ಹೇ ಮುದ್ದು ಮಧು ವೀವರ್ಸ್, ಮೊದಲಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಕಂಟಿನ್ಯೂ ಮಾಡಿ. ಬನ್ನಿ, ಅಮೃತಧಾರೆ ಸೀರಿಯಲ್ನಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ. ಭಾಗ್ಯಮ್ಮವ್ರನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗೋಕೆ ಅಂತ ಅಲ್ಲಿಯ ಹಾಸ್ಪಿಟಲ್ ವರ್ಕರ್ಸ್ ಬಂದಿರ್ತಾರೆ ಕರ್ಕೊಂಡು ಹೋಗೋಕೆ ಅಂತ. ಆಗ ಭೂಮಿಕಾ ಹೇಳ್ತಾಳೆ, ಗೌತಮ್ ಅವರೇ, ಅತ್ತೆಗೆ ಹೋಗೋಕೆ ಮನ್ಸಾಗ್ತಿಲ್ಲ, ದಯವಿಟ್ಟು ಬೇಡ, ಅವ್ರು ಇಲ್ಲೇ ಇರಲಿ ಅಂತ ಹೇಳಿದಾಗ, ಈ ಸತಿ ಬೇಡ, ಬೇಕಿದ್ರೆ ಮುಂದಿನ ಸತಿ ಕಳಿಸೋಣ ಅಂತ ಭಾಗ್ಯ ಹೇಳಿದಾಗ ಗೌತಮ್ಗೂ ಇದು ಸರಿ ಅನ್ಸುತ್ತೆ. ಆಗ ಆಯಿತು ಇರಲಿ, ಅಮ್ಮ ಮನೇಲೇ ಇರಲಿ ಅಂತ ಒಪ್ಪಿಗೆ ಕೊಟ್ಟಾಗ ಹಾಸ್ಪಿಟಲ್ನವ್ರಿಗೆ ಸಾರಿ, ನೀವು ಹೋಗ್ಬಿಟ್ಟು ಬನ್ನಿ, ಸುಮ್ಮನೆ ತೊಂದರೆ ಕೊಟ್ಟಾಗಾಯಿತು ನಿಮಗೆ ಅಂತ ಗೌತಮ್ ಅವ್ರು ಹೇಳ್ತಾರೆ. ಆಗ ಅವರು ರಿಟರ್ನ್ ಹೋಗ್ತಾರೆ. ಅದಾದಮೇಲೆ ಈ ಶಕುಂತಲಾ ಅವರು ಛೇ, ಈ ಸತಿನೂ ಸೋತ್ಬಿಟ್ನಲ್ಲ ಅಂತ ಅಂದ್ಕೊಳ್ತಾರೆ. ಅದಾದಮೇಲೆ ಭೂಮಿಕಾ ಆನಂದ್ ಅವ್ರಿಗೆ ಕಾಲ್ ಮಾಡಿರ್ತಾಳೆ. ಅಲ್ಲಿ ಆಗಿರುವಂಥದ್ದನ್ನೆಲ್ಲ ಹೇಗೆ ಅವರು ಭಾಗ್ಯ ಅವ್ರನ್ನ ಹಾಸ್ಪಿಟಲ್ಗೆ ಹೋಗೋದ್ರಿಂದ ತಪ್ಪಿಸಿದ್ರು ಅಂತ ಕಾಲಲ್ಲಿ ಹೇಳ್ತಿರ್ತಾರೆ. ಆಗ ತುಂಬಾ ಎಕ್ಸೈಟ್ಮೆಂಟಿಂದ ಕೇಳಿಸ್ಕೊಳ್ತಾ ಇರ್ತಾರೆ ಆನಂದ್. ಅಷ್ಟೊತ್ತಿಗೆ ಅಮೂಲ್ಯ ಬರ್ತಾಳೆ. ಬಂದ್ಬಿಟ್ಟು, ಏನು ಆನಂದ್, ಏನು ಇಷ್ಟೊಂದು ಎಕ್ಸೈಟ್ ಆಗಿದ್ದೀರಾ, ಏನದು ಅಂತ ಕೇಳಿದಾಗ, ಭೂಮಿಕಾ ಅವರು ಭೂಮಿಕಾ ಅದಕ್ಕೆ ಭಾಗ್ಯ ಆಂಟಿನ ಹಾಸ್ಪಿಟಲ್ಗೆ ಹೋಗೋದ್ರಿಂದ ತಪ್ಪಿಸಿದ್ರಂತೆ, ತುಂಬಾನೇ ಪ್ಲ್ಯಾನ್ ಮಾಡಿ ಅಂತ ಹೇಳಿದಾಗ, ಓ ಹೌದಾ, ಭೂಮಿಕಾ ಆಂಟಿ ಹಾಸ್ಪಿಟಲ್ಗೆ ಹೋಗ್ಬೇಕಲ್ವಾ, ಭಾಗ್ಯ ಆಂಟಿ ಹಾಸ್ಪಿಟಲ್ಗೆ ಹೋಗ್ಬೇಕಲ್ವಾ ಅಂತ ಅಂದಾಗ, ಇಲ್ಲ, ಅಲ್ಲಿ ಹಾಸ್ಪಿಟಲ್ನಲ್ಲಾದರೆ ಜಸ್ಟ್ 4 ಗೋಡೆ ಮಧ್ಯ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ, ಬಟ್ ಮನೇಲೇ ಇದ್ದರೆ ಅವರು ಅವ್ರವ್ರ ಜೊತೆಗೆ, ಅವರು ನಮ್ಮವ್ರ ಜೊತೆಗೆ ಇದ್ಕೊಂಡು ಕ್ಯೂರ್ ಆಗ್ತಾರೆ, ಹಾಗಾಗಿ ಅವ್ರ ಮನೇಲೇ ಇದ್ದು ಟ್ರೀಟ್ಮೆಂಟ್ ತಗೊಳ್ಳೋದು ಬೆಟರ್ ಅಂತ ಅಂದಾಗ, ಬೈ ಮಿಸ್ ಆಗಿ ಇನ್ನೂ ಅವ್ರಿಗೆ ಖುಷಿ ಬೇಕು, ಇನ್ನೂ ಮಿಸ್ ಆಗ್ತಿದೆ ಮಿಸ್ ಆಗ್ತಿದೆ ಅಂತ ಹೇಳಿದಾಗ ಅಮೂಲ್ಯನ್ಗೆ ಏನೋ ಡೌಟ್ ಬರುತ್ತೆ. ಆನಂದ್, ಏನು ಮುಚ್ಚಿಡ್ತಿದೀಯಾ, ಏನದು ಹೇಳು ಹೇಳು ಅಂತ ಅಂದಾಗ, ಅಯ್ಯೋ ನಾನು ಏನೂ ಮುಚ್ಚಿಡ್ತಿಲ್ಲ, ನಾನು ಯಾಕೆ ನಿನ್ನ ಹತ್ರ ಮುಚ್ಚಿಡ್ಲಿ ಅಂತ ಆನಂದ್ ಹೇಳ್ತಾಳೆ. ಆಗ ನನಗಂತೂ ತುಂಬ ಡೌಟ್ ಆಗ್ತಿದೆ, ನೀನು ತುಂಬಾ ಭಯ ಪಡ್ತಿದೀಯ, ಏನದು ಡೆಲಿವರಿ ದಿನ ಅಟ್ಯಾಕ್ ಮಾಡಿದಾಗ ನೀನು ಹೆದರ್ಕೊಂಡ್ಯಾ, ಹೇಳು ನನಗೆ, ನಾನು ನೀನು ಹೆದರ್ಕೊಂಡಿದೀಯ ಅಂತಂದರೆ ನಾನು ಹೋಗ್ಬಿಟ್ಟು ಯಾರಾದರೂ ಮಂತ್ರವಾದಿ ಹತ್ರ ಸ್ಟ್ರಾಂಗ್ ಆಗಿ ತಾಯ್ತ ಮಾಡಿಸ್ಕೊಂಡು ಕಟ್ತೀನಿ ಅಂತ. ಮತ್ತೆ ಹಾಗೇನೂ ಇಲ್ಲ ಚಿನ್ನ, ನಾನು ಚೆನ್ನಾಗೇ ಇದ್ದೀನಿ ಆಯಿತಾ, ನಿಂಗೇನಾದರೂ ಬೇಕಾ ಹೇಳು, ನಾನು ಯಾರಿಗೂ ಹೆದ್ರಲ್ಲ ಗೊತ್ತಾ ಅಂತ ಅಂದಾಗ, ಹಾಂ ಯಾರಿಗೂ ಹೆದ್ರಲ್ವಾ ನೀನು ಅಂತಂದ, ಓ ಹೆದರ್ತಿ ನಿನ್ನೊಬ್ಳಿಗಷ್ಟೆ, ಅದೇನೋ ಫ್ಲೋನಲ್ಲಿ ಹೇಳ್ಬಿಟ್ಟೆ, ನೆಕ್ಸ್ಟ್ ಟೈಮ್ ಹೇಳ್ತಿರ್ಬೇಕಾದ್ರೆ ಬ್ರಾಕೆಟ್ನಲ್ಲಿ ಅಮೂಲ್ಯನ ಹೊರತುಪಡಿಸಿ ಅಂತ ಹೇಳ್ತೀನಿ ಆಯಿತಾ ಅಂತಂದಾಗ, ಸರಿ ನಾನು ಟೀ ಮಾಡ್ಕೊಂಬರ್ತೀನಿ ಅಂತ ಹೇಳ್ಬೇಕಾದ್ರೆ, ಸಾಕು ನಿಂದು, ನೀನು ಇಲ್ಲೇ ಇರು, ನಾನೇ ಮಾಡ್ಕೊಂಬರ್ತೀನಿ ಅಂತ ಅಮೂಲ್ಯನೂ ಹೋಗ್ತಾಳೆ. ಅದಾದಮೇಲೆ ಇವನು ಹೋ ಏನೋ ಸತ್ಯ ಬಚಾವಾಗ್ಬಿಟ್ಟೆ ಅಂತ ಹೇಳಿ ಇಲ್ಲಿಗೆ ಈ ಸೀನ್ ಎಂಡ್ ಆಗುತ್ತೆ. ಇಲ್ಲಿ ಭೂಮಿಕಾನ ಕೈ ಇಟ್ಕೊಂಡು ಕರ್ಕೊಂಡ್ಬಂದು ಮಲ್ಲಿ ಹೇಳ್ತಾಳೆ, ಅಕ್ಕೋರೆ ನೀವು ಭಾಗ್ಯ ಅತ್ತೆನ ಹಾಸ್ಪಿಟಲ್ ಕಳಿಸ್ದೇನೆ ಇಲ್ಲಿ ಇಳಿಸ್ಕೊಂಡಿದ್ದು ತುಂಬ ಒಳ್ಳೇದಾಯಿತು. ಯಾಕೆ ಕೇಳ್ತಿದೀಯ ಅಂತ ಭೂಮಿಕಾ ಕೇಳಿದಾಗ, ಇಲ್ಲ ಅಕ್ಕೋರೆ ಈ ಮನೇಲಿ ಏನೇನೋ ಆಗ್ತಿದೆ, ಏನೂ ಆಗ್ಬಾರ್ದು ಆಗ್ತಿದೆ, ಏನೋ ಕಂಡಗುಂಡಿ ಆಗ್ತಾ ಇದೆ. ನಿನ್ನೆ ಏನಾಯಿತು ಗೊತ್ತಾ, ನಾನು ತಾತನ ಹತ್ರ ಫೋನಲ್ಲಿ ಮಾತಾಡ್ತಿರ್ಬೇಕಾದ್ರೆ ಶಕುಂತಲಾ ಅತ್ತೆ ಭಾಗ್ಯ ಅತ್ತೆನ ಮಾತಾಡಿಸ್ತಾ ಇದ್ರು. ಭಾಗ್ಯ ಅತ್ತೆ ಕೈ ಮುಕ್ಕೊಂಡು ನಿಂತ್ಕೊಂಡಿದ್ರು, ಕಣ್ಣೀರು ಹಾಕ್ತಾ ಇದ್ರು. ನನಗೆ ಇದನ್ನೆಲ್ಲ ನೋಡಿದ್ರೆ ಅಂತ ಆಗ್ತಿದೆ ಭೂಮಿಕಾ ಅಕ್ಕೋರೆ ಅಂತ ಹೇಳ್ತಾಳೆ. ಅದಾದ್ಮೇಲೆ ಹೌದಾ, ಇದ್ರೆ ಭಾಗ್ಯ ಅತ್ತೆಗಂತೂ ಅಲ್ಲಿ ಏನೋ ಪ್ರಾಬ್ಲಮ್ ಆಗಿರೋದಂತೂ ನಿಜ, ಏನಾದರೂ ಮಾಡಿ ಅತ್ತೆನ ಸೇಫ್ ಮಾಡಬೇಕಲ್ಲ, ಸರಿ ಏನಾದರೂ ಮಾಡಲೇಬೇಕು ಅಂತ ಅವರು ಅವ್ರ ತವ್ರ ಮನೆಗೆ ಹೋಗೋಕ್ಕೆ ಪ್ಲ್ಯಾನ್ ಮಾಡ್ತಾರೆ. ಹೌದು, ಭಾಗ್ಯ ಅತ್ತೆನ ಕರ್ಕೊಂಡು ಹೋಗೋಕ್ಕೆ ಪ್ಲ್ಯಾನ್ ಮಾಡ್ತಾರೆ. ಅದಾದಮೇಲೆ ಅವರು ಗೌತಮ್ ಹತ್ರ ಹೋಗ್ತಾರೆ. ಗೌತಮ್ ಹತ್ರ ಹೋಗ್ಬಿಟ್ಟು ನಾನು ನಿಮ್ಮ ಹತ್ರ ಒಂದು ವಿಚಾರ ಮಾತಾಡಬೇಕು ಅಂದಾಗ, ಮಾತಾಡಿ ಏನಾಯಿತು ಅಂತ ಅಂದಾಗ, ಇಲ್ಲ ನಾನು ಹೀಗೆ ನನ್ನಮ್ಮಂಗೆ ಅವ್ರ ಮೊಮ್ಮಗನ ನೋಡ್ಬೇಕು ಅನಿಸ್ತಿದೆ ಅಂತ. ಓ ಹೌದಾ, ಸರಿ ಬರೋಕೆ ಹೇಳಿ, ಕಾರ್ ಕಳಿಸ್ಬೇಕಾ ಅಂತ ಕೇಳಿದಾಗ, ಅಯ್ಯೋ ಗೌತಮ್ ಅವರೇ ಹಂಗಿಲ್ಲ ಅಂತ ಅಂದಾಗ, ಮತ್ತಿನ್ನೇನ್ರಿ ಹೇಳಿ ಅಂತ ಅಂದಾಗ, ಇಲ್ಲ ನಾನೇ ಅವ್ರ ಹತ್ರ ಅವ್ರ ಮನೇಲಿ ಒಂದು ಸ್ವಲ್ಪ ದಿನ ಇಟ್ಬಿಟ್ಟು ಬರ್ಬೇಕಂತ ಅಂದ್ಕೊಂಡಿದ್ದೀನಿ ಅಂತ ಅಂದಾಗ, ಅಯ್ಯೋ ನಿಮ್ಮನ್ನೆಲ್ಲ ಬಿಟ್ಟು ಹೇಗಿರಲಿ ನಾನು, ಬೇಡ ಎದಕ್ಕಂತ ಕೊಡೋದಿಲ್ಲ ಅಂತ ಗೌತಮ್ ಹೇಳ್ತಾನೆ. ಆಗ ನಾನು ತುಂಬ ದಿನ ಇಟ್ಬಿಟ್ಟು ಬರಲ್ಲ, ಜಸ್ಟ್ 2 ವೀಕ್ಸ್ ಅಷ್ಟೇ ಅಂತಂದ್ರೆ, 2 ವೀಕ್ಸ್ ನಿಮಗೆ ಜಸ್ಟ್ 2 ವೀಕ್ಸಾ ಅಂತ ಗೌತಮ್ ಹೇಳ್ತಾರೆ. ಅದಾದಮೇಲೆ ಅವರು ಹೊರಡೋಕೆ ಅಂತ ನಿಂತ್ಕೊಂಡಿರ್ತಾರೆ. ಮತ್ತೆ ಭೂಮಿಕಾ ಅವರು, ಇಷ್ಟೊಂದು ಬೇಜಾರಿಂದ ಕಳಿಸ್ಕೊಡ್ತೀರಾ, ಖುಷಿ ಖುಷಿಯಿಂದ ಕಳಿಸ್ಕೊಡಿ ಆಯಿತಾ, ನಾನೇನು ತುಂಬ ದಿನ ಅಲ್ಲೇ ಇರ್ತೀನ, ಜಸ್ಟ್ ಸ್ವಲ್ಪ ದಿನ ಇಕ್ಕಿಟ್ಟು ಮತ್ತೆ ರಿಟರ್ನ್ ನಾನು ಇಲ್ಲಿಗೆ ಬಂದೇ ಬರ್ತೀನಿ ಅಂತ ಅಂತಿರ್ಬೇಕಾದ್ರೆ ಇಲ್ಲಿ ಶಕುಂತಲ ಮನಸ್ಸಲ್ಲೇ ಹಾಕ್ಕೊಂತಿರ್ತಾಳೆ, ಹಾಂ ಹೋಗ್ ತೊಲಗು, ಈ ಮನೆಯಿಂದ ತೊಲಗ್ಬಿಡು, ಹೆಂಗೂ ಅಂದರು ಈಗ ನೀನು ಮನೇಲಿರಲ್ಲ, ಈಗ ಭಾಗ್ಯಕ್ಕೆ ಏನಾದರೂ ಮಾಡ್ಬೋದು ಅಂತ ಅಂತಿರ್ತಾಳೆ. ಆಗ್ಲೇನೆ.
ಆ ಸುಧಾ ಮಗುನ ಎತ್ಕೊಂಡು, ಅಲ್ಲರೇ ಪುಟ್ಟ, ನೀ ಹೋಗ್ತಾ ಇದೀಯಾ, ಅಜ್ಜಿ ಮನೆಗೆ ಹೋಗ್ತಾ ಇದೀಯಾ, ನೀನು ಹೋಗ್ತಾ ನಂಗೆ ಬೋರ್ ಆಗುತ್ತೆ ಗೊತ್ತಾ, ಬೇಗ ಬಂದ್ಬಿಡು ಅಂತ ಹೇಳ್ತಾಳೆ. ಅದಾದ್ಮೇಲೆ ಭೂಮಿಕಾ ಅಮ್ಮ ಗೌತಮ್ ಅಮ್ಮ ಹುಷಾರು ಅಂತ ಅಂದಾಗ ಶಕುಂತಲಾಗೆ ಶಾಕ್ ಆಗುತ್ತೆ. ಛೀ, ಇವಳು ಕರ್ಕೊಂಡು ಹೋಗ್ತಿದ್ದಾಳ? ಅಯ್ಯೋ ಗೌತಮ್, ಅಲ್ಲಿ ಮಗು ನೋಡ್ಕೊಳ್ಳೋದೇ ತೊಂದರೆ ಆಗುತ್ತೆ, ಇನ್ನು ಭಾಗ್ಯ ಅಕ್ಕನ ಹೇಗೆ ನೋಡ್ಕೊಳಕ್ಕಾಗತ್ತೆ, ಬೇಡ ಇಲ್ಲೇ ಇರಲಿ ಅಂತ. ಆಗ ಭೂಮಿಕಾ ಮತ್ತೆ ಅವರ ತಮ್ಮ ಜೀವ ಹೇಳ್ತಾರೆ, ಇಲ್ಲ ಇಲ್ಲ, ಏನು ತೊಂದರೆ ಆಗಲ್ಲ, ಮನೆ ತುಂಬ ಜನ ಇದ್ದಾರೆ, ನಾವು ನೋಡ್ಕೋತೀವಿ, ಅವ್ರಿಗೇನು ತೊಂದರೆ ಆಗ್ತಿರೋ ಹಾಗೆ ಅಂತ ಭೂಮಿಕಾನು ಹೇಳ್ತಾಳೆ. ಅದಾದ್ಮೇಲೆ ಹೋಗ್ತಿರ್ಬೇಕಾದ್ರೆ ಛೀ, ಎಲ್ಲ ಹಾಳಾಗೋಯ್ತಲ್ಲ ಅಂತ ಶಕುಂತಲ ಅಂದ್ಕೊಂತಾಳೆ. ಅದಾದ್ಮೇಲೆ ಇಲ್ಲಿ ಅವ್ರ ತವ್ರ ಮನೆಗೆ ಬರ್ತಾರೆ. ಅವ್ರ ತವ್ರ ಮನೆಗೆ ಬಂದಾಗ ಭೂಮಿಕಾ ಅವ್ರ ತಾಯಿ ಮಗುನ ಆಚೆ ನಿಲ್ಲಿಸಿ ಆರತಿ ಮಾಡಿಬಿಟ್ಟು, ಅಲ್ಲೆಲೆ ಪುಟ್ಟ, ಇಷ್ಟು ದಿನ ಆದ್ಮೇಲೆ ಬಂದಿದೀಯಾ, ಹೊರ್ಗೋಗ್ಬಿಟ್ಟಿದ್ಯಾ ಕಂದ, ಇನ್ನಿಲ್ಲಿ ಅಜ್ಜಿ ನಿಂಗೆ ಎಲ್ಲ ಚೆನ್ನಾಗಿ ತಿನ್ನಿಸಿ ತಿನ್ನಿಸಿ ಕುಲ್ಟ ಮಾಡ್ಬಿಡ್ತೀನಿ ನೀನ ಅಂತ ಹೇಳ್ತಾರೆ. ಆಗ ಎಲ್ಲರೂ ಬಂದು ಸೋಫಾ ಮೇಲೆ ಕೂತ್ಕೋತಾರೆ. ಕೂತ್ಕೊಂಡಾದ್ಮೇಲೆ ಭೂಮಿಕಾಂಗೆ ಕೆಲವೊಂದು ಬಾಣಂತಿ ಆಗಿರೋದ್ರಿಂದ ಯಾವೆಲ್ಲ ಕೆಲಸ ಮಾಡಬೇಕು, ಯಾವ ಕೆಲಸ ಮಾಡಬಾರ್ದು ಅನ್ನೋದ್ರ ಬಗ್ಗೆ ಅವರಮ್ಮ ಹೇಳ್ತಾ ಇರ್ತಾರೆ. ತುಂಬಾ ರೆಸ್ಟ್ರಿಕ್ಷನ್ಸ್ ಹಾಕ್ತಾ ಇರ್ತಾರೆ. ಬಟ್ ಭೂಮಿಕಾ ತುಂಬಾ ಫನ್ನಿಯಾಗಿ ಟ್ರೀಟ್ ಮಾಡ್ತಾ ಇರ್ತಾರೆ. ಆಗ ಮತ್ತೆ ಸ್ಟ್ರಿಕ್ಟ್ ಆಗಿ ಹೇಳಿದಾಗ, ಓಕೆ ಅಮ್ಮ, ನೀನು ಕೊಟ್ಟಿರೋ ಲಿಸ್ಟ್ ನೋಡಿದ್ರೆ ಹೋಟೆಲ್ ಮೆನುಗಿಂತ ದೊಡ್ಡದಿದೆ ಗೊತ್ತಾ, ಇದನ್ನೆಲ್ಲ ಯಾರು ಫಾಲೋ ಮಾಡ್ತಾರಮ್ಮ ಅಂತಂದಾಗ, ಭೂಮಿಕಾ ನೀನು ಮಾಡಲೇಬೇಕು, ನೀನು ಬಾಣತಿ ಗೊತ್ತಾಯ್ತಾ, ಮಾಡಲೇಬೇಕು ಅಂತ. ಓಕೆ ಅಮ್ಮ, ನಾನು ಮಾಡ್ತೀನಿ, ನೀನು ಮಾಡಿಲ್ಲ ಅಂದರೆ ನಿನ್ನ ರೂಮಲ್ಲಿ ಹಾಕಿ ಕೀ ಹಾಕ್ಬಿಡ್ತೀನಿ, ಡೋರ್ ಬಾಗಿಲು ಕೀ ಹಾಕ್ಬಿಡ್ತೀನಿ ಅಂತ ಅಂದಾಗ, ಫಸ್ಟ್ ಆ ಕೆಲಸ ಮಾಡಮ್ಮ, ನಾನು ನನ್ನ ಮಗು ಅಲ್ಲೇ ಇರ್ತೀವಿ ಅಂತಂದಾಗ ಎಲ್ಲರೂ ನಗಾಡ್ತಾರೆ. ಇಲ್ಲಿಗೆ ಈ ಎಪಿಸೋಡ್ ಎಂಡ್ ಆಗುತ್ತೆ. ಮುಂದಿನ ಎಪಿಸೋಡ್ನ ಮಿಸ್ ಮಾಡದೆ ನೋಡಬೇಕು ಅಂದರೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಆಗಲೇಬೇಕು. Thank you so much. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.